ನಿಜಕ್ಕೂ ಪಾಪ ಚಾರು ಎಷ್ಟರ ಮಟ್ಟಿಗೆ ಹೋರಾಟ ಮಾಡ್ತಿದ್ದಾಳೆ ಅಂತ ನಿಜಕ್ಕೂ ಅದನ್ನ ಮಾತಿನಿಂದ ಹೇಳೋಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ಸೊಗಸಾಗಿ ತೋರಿಸ್ತಾ ಇದ್ದಾರೆ. ಎಲ್ಲ ಕಂಪ್ಲೀಟ್ ಒಂದು ತಯಾರಿಯಾಗಿರೋದು ತುಂಬಾ ತುಂಬಾ ಚೆನ್ನಾಗಿದೆ. ಚಾರು ಅಂತೂ ರಾಮಾಚಾರ್ಯ ಮುಂದೆ ನಿಂತ್ಕೊಂಡು ಹಳೆಯದನ್ನೆಲ್ಲ ಕೂಡ ವಿವರಿಸ್ತಾ ಹೇಳ್ತಾ ಇದ್ದಾಳೆ. ಸೊ ಯಾವ ರೀತಿ ಷಷ್ಠಿ ಪೂರ್ತಿ ಒಂದು ಟೈಮಲ್ಲಿ ಏನಾಯಿತು, ವೈಶಾಖ ಮನೆಯಿಂದ ಆಚೆ ತಳ್ಳಿದ್ದು, ನಂತರ Ramachari ಬೇಡ ಅಂತ ತಡೆದಿದ್ದು, ಭಾಳಷ್ಟು ರೀತಿಯಲ್ಲಿ ಎಲ್ಲ ಒಂದು ಹಳೆಯ ಒಂದು ನಡೆದಂಥ ಕ್ಷಣವನ್ನೆಲ್ಲ ಈಗ ಮಾತಿನಲ್ಲಿ ವಿವರಿಸ್ತಾ ನಿಂತ್ಕೊಂಡಿದ್ದಾಳೆ ಚಾರು. ಪಾಪ ರಾಮಾಚಾರಿಗೆ ತಲೆಗೆ ಏಟು ಬಿದ್ದು ನಂತರ ಇಲ್ಲಿಗೆ ಬಂದು ಸೇರಿದ್ದಾರೆ. ಆಸ್ಪತ್ರೆಗೆ ಹೋಗ್ತಾನೆ ಆಗೋದಿಲ್ಲ ಅಂತ ಈಗ ಆಶ್ರಮಕ್ಕೆ ಕರ್ಕೊಬಂದಿದ್ದಾಳೆ. ಗುರುಜಿ ಟ್ರೀಟ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಸ್ವಲ್ಪ ಪರವಾಗಿಲ್ಲ, ಮುಂಚೆಗಿಂತ ಈಗ ಸ್ವಲ್ಪ ಜೀವ ಕೂಡ ಉಳಿದಿದೆ ರಾಮಾಚಾರಿಗೆ. ಪವಾಡ ಕೂಡ ನಡೀತಾ ಇದೆ. ಸ್ವಲ್ಪ ಮಂತ್ರ ಆಗಿರ್ಬೋದು, ಆಮೇಲೆ ಆಯುರ್ವೇದಿಕ ಗಿಡಮೂಲಿಕೆಯಿಂದ ಮಾಡಿದಂಥ ಒಂದು ಆಯಿಲನ್ನು ಕೂಡ ಹಚ್ಚಿದ್ದಾರೆ, ಅದು ಕೂಡ ವರ್ಕ್ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿವಸಗಳ ಬಳಿಕ Ramachari ಕಂಪ್ಲೀಟಾಗಿ ಎದ್ದೇ ಎದ್ದೇ ಹೇಳ್ತಾನೆ. ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ, ಆದರೆ ಕಣ್ಬಿಟ್ಟಿಲ್ಲ, ಪ್ರಜ್ಞೆ ಬಂದಿಲ್ಲ. ಭಾಳಷ್ಟು ರೀತಿಯಲ್ಲಿ ಗಾಢವಾದಂಥ ಒಂದು ಕೋಮಾ ರೀತಿಯ ಒಂದು ನಿದ್ರೆ ಥರ ಹೋಗ್ಬಿಟ್ಟಿದ್ದಾನೆ ರಾಮಾಚಾರಿಗೆ. ಹೀಗಾಗಿ ಎಲ್ಲದನ್ನೂ ಕೂಡ ವಿವರಿಸಿ ಹೇಳ್ತಾ ಇದ್ದಾಳೆ ಚಾರು. ರಾಮಾಚಾರಿಗೆ ಕೇಳಿಸ್ತಾ ಇದೆ, ಆದರೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ಎಚ್ಚರ ಆಗಿಲ್ಲ. ಆದಷ್ಟು ಬೇಗ ಅದು ಕೂಡ ಆಗುತ್ತೆ. ಗುರುಜಿ ಭರವಸೆನ ಕೊಟ್ಟಿದ್ದಾರೆ, ನಾನು ದೇವರ ಪ್ರಾರ್ಥನೆಯನ್ನ ನಿತ್ಯ ಮಾಡ್ತೀನಿ, ನೀನು ಕೂಡ ಮಾಡು, ದೇವರು ಇದ್ದಾನೆ, ಖಂಡಿತವಾಗಿಯೂ ಕೂಡ ನಿನಗೆ ಒಳ್ಳೇದಾಗುತ್ತೆ. ನಿನ್ನ ಒಂದು ಗಂಡ Ramachari ಎದ್ದೇಳ್ತಾನೆ, ತಲೆ ಕೆಡಿಸ್ಕೊಬಿಡಮ್ಮ ಚಾರು, ಆರಾಮಾಗಿರುವಂತ ಕೂಡ ಧೈರ್ಯವನ್ನ ತುಂಬಿದ್ದಾರೆ, ಭರವಸೆನ ತುಂಬಿದ್ದಾರೆ ಗುರುಜಿ. ನೋಡೋಣ ಆಶ್ರಮದಲ್ಲಿ ಯಾವ ರೀತಿ Ramachari ಎದ್ದೇಳ್ತಾನೆ, ಏನಾಗುತ್ತೆ ಅಂತ.